ನಾನೊಮ್ಮೆ ಟೌನಿಗೆ ಹೋಗಲಿಕ್ಕೆ ರೆಡಿಯಾಗಿದ್ದೇನೆ. 2-3 ದಿವಸ ಆಯಿತು vlog ಹಾಕದೆ. ರೀಸನ್ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೆ. ಖುಷಿಗೆ ಹುಷಾರಿಲ್ಲದೆ, ನನಗೆ ಅಲ್ಲ, ಖುಷಿಗೆ ಜ್ವರ ಬರ್ತಾ ಉಂಟು ಒಂದು 2-3 ದಿವಸದಿಂದ. ಹಾಗೆ ಒಮ್ಮೆ ತೋರಿಸಬೇಕು. ಹಾಗೆ ದೇವಸ್ಥಾನಕ್ಕೆ ಕೂಡ ಹೋಗಿ ಬರುವ ಅಂತ, ಹನುಮಾನ್ ಟೆಂಪಲ್ಗೆ ಕೂಡ. ಇವತ್ತು ಸ್ಯಾಟರ್ಡೆ. ಅಲ್ಲಿ ಅಪ್ಪನಿಗೆ ಕೂಡ ಹುಷಾರಿಲ್ಲ, ಸ್ವಲ್ಪ ದಿವಸ ಆಯಿತು. ಅಪ್ಪನಿಗೆ ಕೂಡ ಹುಷಾರಿಲ್ಲ. ಹಾಗೆ ತಲೆ ಎಲ್ಲ ಫುಲ್ ಹಾಳಾಗಿದೆ. ಮೈಂಡಲ್ಲಿ ಯಾವುದು ವರ್ಕ್ ಆಗೋದಿಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ಆಗಿದೆ ನನ್ನ ಪರಿಸ್ಥಿತಿ. ಖುಷಿ ಹುಷಾರಿರುವಾಗ ಸಮಿತಿಗೆ ಹುಷಾರಿರೋದಿಲ್ಲ, ಸಮಿತಿ ಹುಷಾರಿರುವಾಗ ಖುಷಿ. ಹಾಗೆ ಏನಾದರೂ ಒಂದು ಏನು ಮಾಡೋದು, ಮಕ್ಕಳು ಚಿಕ್ಕವರಿರುವಾಗ ಇದೊಂದು ತಲೆ ಬಿಸಿ ಎಲ್ಲ ಪೇರೆಂಟ್ಸ್ನವರಿಗೆ ಇದ್ದೇ ಇರ್ತದೆ, ಜ್ವರ ಶೀತ ಅದು ಇದು ಅಂತ. ಹಾಗೆಯೇ ಹಾಗಾಗಿ ಮೈಂಡ್ ಸರಿ ಇಲ್ಲದಿದ್ದರೆ ನಮಗೆ vlog ಕೂಡ ಮಾಡಲಿಕ್ಕೆ ಆಗೋದಿಲ್ಲ. ಇವತ್ತು ಮತ್ತೆ vlog ಮಾಡಲೇಬೇಕು ಅಂತ ಕ್ಯಾಮರಾ ಆನ್ ಮಾಡಿದ್ದು. ಕುಚ ಕಟ್ಟಡ ಬರ್ಸನ. ಖುಷಿ ರೆಡಿ ಆಗ್ತಾ ಇದ್ದಾಳೆ. ಖುಷಿಯನ್ನು ಕಾಣುವುದಿಲ್ಲ ಕ್ಯಾಮರಾದಲ್ಲಿ. ಜ್ವರ ಕಮ್ಮಿಂದೆ ಬರ್ಸಿದಲ್ಲ. ಹಾಗೆ ಹಾಗೆ ಒಂದು ಕಡೆಯಲ್ಲಿ ಅಮ್ಮನ ಫೋನ್ ಬರ್ತಾ ಉಂಟು, ಅಪ್ಪನಿಗೆ ಹುಷಾರಿಲ್ಲ ಅಂತ. ಅಪ್ಪನಿಗೆ ಒಂದು 2-3 ದಿವಸ ಆಯಿತು, ಸ್ವಲ್ಪ ಕಾಲಿಗೆ ನೋವಾಗಿ, ಕಾಲಲ್ಲಿ ತುಂಬ ನೋವು, ನಿಲ್ಲಿಕ್ಕೆ ಸಾಗುವುದಿಲ್ಲ ಹಾಗೆ ಹೀಗೆ ಅಂತ. ಹಾಗೆ ನಿನ್ನೆ ಹಾಸ್ಪಿಟ್ಲಿಗೆ ಹೋಗಿ ಬಂದರು. ಮತ್ತು ನನ್ನ ಮಾವ ಕರ್ಕೊಂಡು ಹೋದ್ರಂತೆ, ಅಮ್ಮನ ತಮ್ಮ ಒಟ್ಟಿಗೆ ಕರ್ಕೊಂಡು ಹೋದರು. ಹಾಗೆ ದೇವಸ್ಥಾನಕ್ಕೆ ಹೋದರೆ ನಮ್ಮ ಮೈಂಡ್ ಕೂಡ ಸ್ವಲ್ಪ ಫ್ರೆಶ್ ಆಗ್ತದೆ. ಹಾಗೆ ಹೋಗುವಾಗ ಇವತ್ತು ಸ್ಯಾಟರ್ಡೆ ಕೂಡ ಹೇಗೂ ನನಗೆ ಅಲ್ಲಿವರೆಗೆ ಹೋಗ್ಲಿಕ್ಕುಂಟು. ಹಾಗೆ ಮಕ್ಕಳನ್ನು ರಜೆ ಮಾಡಿಸಿದೆ. ಖುಷಿ ಸ್ಕೂಲಿಗೆ ಹೋಗೋದಿದ್ರೆ ಸಮಿತಿ ಕೂಡ ಹೋಗೋದಿಲ್ಲ. ಈ ಸಲ ತುಂಬ ರಜೆ ಆಯಿತು ಮಕ್ಕಳಿಗೆ. ಹೀಗೆ ಹೆಲ್ತ್ ಅಪ್ಸೆಟ್ ಆಗ್ತದೆ, ಡೆಡೆಗೆ ಜ್ವರ ಅದು ಇದು ಅಂತ ಏನಾದರೂ ಒಂದು ಇರ್ತದೆ. ಮತ್ತು ನಾನು ರೀಲ್ಸ್, ನೀವು ಅಂದ್ಕೊಳ್ಬೋದು ರೀಲ್ಸ್ ಹಾಕ್ತಾ ಇದ್ದಾಳೆ, ವ್ಲಾಗಲ್ಲೇ ಹಾಕದೆ ರೀಲ್ಸ್ ಹಾಕ್ತಾ ಇದ್ದಾಳೆ ಅಂತ. ರೀಲ್ಸ್ ನಾನು ಅವತ್ತವತ್ತು ಮಾಡಿದ್ದಲ್ಲ, ನಾನು ನನ್ನ ಮೈಂಡೆಲ್ಲ ಕರೆಕ್ಟ್ ಇರುವ, ನಾನು ಹ್ಯಾಪಿಯಾಗಿರುವ ಟೈಮಲ್ಲಿ ನಾನು ರೀಲ್ಸ್ ಮಾಡಿ ಇಡ್ತೇನೆ ಸ್ಟಾಕ್. ಯಾವಾಗ ನನಗೆ ವ್ಲಾಗ್ ಎಲ್ಲ ಹಾಕ್ಲಿಕ್ಕೆ ಆಗೋದಿಲ್ಲ ಆವಾಗ ನಾನು ರೀಲ್ಸನ್ನು ಅಪ್ಲೋಡ್ ಮಾಡ್ತೇನೆ. ರೀಲ್ಸ್ ಪಕ್ಕ ಅಪ್ಲೋಡ್ ಆಗ್ತದೆ. ಹಾಗೆ ನಾನು ಅಂದ್ಕೊಳ್ಬೋದು ಟೆನ್ಷನ್ ಅಂತೆ ಅದು ಇದು ಅಂತೆ, ರೀಲ್ಸ್ ಹಾಕ್ತಾ ಇದ್ದಾಳೆ, ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಅದು ಇದು ಅಂತ. ಹಾಗೇನಲ್ಲ, ಅದು ನಾನು ಆಲ್ರೆಡಿ ಮಾಡಿರ್ತೇನೆ, ಅದನ್ನು ನಾನು ಅಪ್ಲೋಡ್ ಕೊಡ್ತೇನೆ. ಮತ್ತು ಯೂಟ್ಯೂಬರ್ನವರಿಗೆ ಅದು ಗೊತ್ತಿರ್ಬೋದು. ಹಾಗೆ ಈ ರೀಲ್ಸ್ ಎಲ್ಲ ಮಾಡುವಾಗ ನನಗೆ ಡ್ಯಾನ್ಸ್ ಮಾಡೋದು ಅಂತ ಹೇಳಿದರೆ ಮೊದಲೆಲ್ಲ ತುಂಬ ನಾಚಿಕೆ ನನಗೆ. ನಾನು ನನ್ನ ಮಕ್ಕಳ ಎದುರು ಕೂಡ ಒಂದು ಸ್ಟೆಪ್ಪು ಕೂಡ ಹಾಕಿರ್ಲಿಕ್ಕಿಲ್ಲ. ಆದರೆ ಇವಾಗ ಬಂದು ಪಬ್ಲಿಕ್ಕಲ್ಲಿ ಏನಾದರೂ ಒಂದು ತೋರಿಸ್ತೇನೆ ಅಂತ ಇದ್ದರೆ ಅದರಿಂದ ಏನಾದರೂ ಇರ್ಬೋದಲ್ಲ, ನನ್ನ ಸಬ್ಸ್ಕ್ರೈಬರ್ ಸ್ವಲ್ಪ ಕೌಂಟ್ ಜಾಸ್ತಿ ಆಗ್ತಾ ಹೋಗ್ತದೆ. ಆ ಒಂದು ಆಸೆಯಿಂದ ಮಾಡಿ ತೋರಿಸ್ತಾ ಇದ್ದೇನೆ. ಇಷ್ಟ ಇದ್ದು ಅಂತ ಹೇಳಲಿಕ್ಕಾಗೋದಿಲ್ಲ ನನಗೆ, ಅದೆಲ್ಲ ಅಷ್ಟಾಗಿ ಇಷ್ಟ ಆಗೋದಿಲ್ಲ, ಆದರೂ ಕೂಡ ಮಾಡ್ತೇನೆ ನಾನು. ನನ್ನಿಂದ ಆಗೋದು ಮಾಡಿ ತೋರಿಸ್ತೇನೆ ನಾನು. ಹೊರಗಡೆ ಎಲ್ಲ ಹೋಗುವಾಗ ತುಂಬ ಜನರು ಇವಾಗ ಹೇಳ್ತಾರೆ, ತುಂಬಾ ತೆಳ್ಳಗಾಗಿದ್ದೀರಾ, ಸ್ಲಿಮ್ ಆಗಿದ್ದೀರಾ ಅಂತ, ಡಯಟ್ ಏನಾದರೂ ಮಾಡ್ತೀರಾ ಅಂತ ಕೆಲವರು ಆ ರೀತಿ ಕೂಡ ಕೇಳಿದ್ದಾರೆ. ನನಗೆ ಯಾವ ಡಯಟ್ ಕೂಡ ಮಾಡುವ ಅಗತ್ಯ ಇಲ್ಲ. ಯಾಕೆಂತ ಹೇಳಿದರೆ ಸ್ವಲ್ಪ ಟೆನ್ಷನ್ಸನ್ನು ತಲೆಗೆ ಹಾಕಿದರೆ ಆಟೋಮೆಟಿಕ್ಕಾಗಿ ನಾವು ಸಪುರಾಗ್ತಾ ಹೋಗ್ತೇವೆ. ಯಾವ ಡಯಟಿನ ಅಗತ್ಯ ಕೂಡ ನನಗೆ ಇಲ್ಲ. ಹಾಗೆ ಏನು ಮಾಡೋದಲ್ಲ, ಲೈಫ್ ಅಂತ ಹೇಳಿದರೆ ಹಾಗೆಯಾ, ಟೆನ್ಷನ್ಸ್ ಇದ್ದೇ ಇರ್ತದೆ ಅಲ್ವಾ. ಒಂದು ಕಡೆ ಏನಾದರೂ ಖುಷಿ ಇದ್ದರೆ ಇನ್ನೊಂದು ಕಡೆ ಏನಾದರೂ ಟೆನ್ಷನ್ಸ್ ಇರ್ತದೆ. ನಾನಿವತ್ತು ನೀರು ದೋಸೆ ಮಾಡಿದ್ದೇನೆ, ಇನ್ನು ತಿಂದು ಹೋಗುವ ಅಂತ. ನಾನೊಮ್ಮೆ ಬಂದು ತಿನ್ನುವ ಅಂತ ಅಂದ್ಕೊಂಡೆ, ಇನ್ನು ಬರುವಾಗ ಎಷ್ಟೊತ್ತಾಗ್ತದೆ ಗೊತ್ತಿಲ್ಲ, ಹಾಗೆ ತಿಂದು ಹೋಗುವ. ನಿನ್ನೆ ಕೂಡ ನಾನು ಏನೋ ನೆನಪಲ್ಲಿ ಅಂತೂ ಆಲೋಚನೆ ಮಾಡಿ ಮಾಡಿ ಊಟ ಮಾಡದೆ ಹಾಗೆ ಮಲಗಿದೆ. ಬೆಳಿಗ್ಗೆ ಏಳುವಾಗ ನೆನಪಾಯಿತು, ನಿನ್ನೆ ನಾನು ಊಟ ಮಾಡಲಿಲ್ಲಲ್ವಾ ನೈಟಿಂದ. ಹಾಗೆ ಬೆಳಿಗ್ಗೆ ಎಲ್ಲ ಅಡಿಗೆಲ್ಲ ಆಯಿತು, ಪದಾರ್ಥ ಎಲ್ಲ ಮಾಡಿಟ್ಟಿದ್ದೇನೆ. ಅನ್ನ ಮತ್ತು ಪಚ್ಚೆಸರು ಮತ್ತು ಬಟಾಟೆ ಗ್ರೇವಿ ಮಾಡಿದ್ದೇನೆ. ಇನ್ನು ಬರುವಾಗ ಲೇಟ್ ಆಗ್ಬೋದು, ಹೇಳಲಿಕ್ಕಾಗೋದಿಲ್ಲ. ಒಮ್ಮೆ ಬೇಗ ಆಗ್ತದೆ, ಹೇಳಲಿಕ್ಕಾಗೋದಿಲ್ಲ. ಹಾಂ, ಅವನು ಕಳ್ಳ ಶಾಲೆಗೆ ಹೋಗಲಿಲ್ಲ ಸಮಿತು, ನಿನ್ನೆ ಸಹ ಹೋಗಲಿಲ್ಲ ಅವನು, ಇವತ್ತು ಸಹ ಹೋಗಲಿಲ್ಲಲ್ಲ. ಇಲ್ಲಿದ್ದೆ ನೋಡಿ. ಸಮಿತಿ ಯಾಕೆ ರಜೆ ಮಾಡಿದ್ದು ಇವತ್ತು ಸ್ಕೂಲಿಗೆ? ಯಾಕೆ ಸಮಿತಿ? ಹಾಂ ಹಾಂ, ಖುಷಿ ರಜೆ ಮಾಡಿದರೆ ಅವನಿಗೆ ಸಹ ರಜೆ, ಒಂದು ಫ್ರೀ ರಜೆ ಅಲ್ವಾ? ಅವನಿಗೆ ಫ್ರೀಯಾಗಿ ರಜೆ. ಅವನು ನಿನ್ನೆ ಸಹ ರಜೆ. ನಿನ್ನೆ ಸ್ವಲ್ಪ ನಿನ್ನೆ ನಾನು ಕಾಸರಗೋಡಿಗೆ ಹೋಗುವ ಒಂದು ಪ್ಲ್ಯಾನಲ್ಲಿದ್ದೆ. ಮತ್ತು ಹಾಗೆ ನಾನು ಇವನಿಗೆ ರಜೆ ಮಾಡಿಸಿದೆ. ಮತ್ತು ಅವರು ಹೇಳಿದರು ಬೇಡ ಇವತ್ತು ಬರೋದು ಅಂತ ಹೇಳಿದರು. ಅಪ್ಪ ಹೇಳಿದರು ಇವತ್ತು ಬೇಡ ಬರೋದು ಅಂತ. ಹಾಗೆ ಹಾಗೆ ಅವನಿಗೊಂದು ಸುಮ್ಮನೆ ರಜೆ ಆಯಿತು ನಿನ್ನೆ ಅಲ್ವಾ? ಹೋಗ್ಲಿಕ್ಕಾಗುವಾಗ ನೀರು ಕೂಡ ಬಂತು. ಎಲ್ಲಿಗಾದರೂ ಹೋಗ್ಲಿಕ್ಕಿರುವಾಗ ನೀರಿದೊಂದು ಸಮಸ್ಯೆ. ಇಲ್ಲಿ 2 ದಿವಸಕ್ಕೊಮ್ಮೆ ನೀರು ಬರುದು ಪಂಚಾಯಿತಿದು. ನೀರು ಬರುವಾಗ ರೆಡಿ ಇರಬೇಕು, ಇಲ್ಲದಿದ್ದರೆ ವೇಸ್ಟ್ ಆದರೆ ಮತ್ತೆ ಒಂದು ದಿವಸ ನಾಳೆ ಬರೋದಿಲ್ಲಲ್ಲ. ಎಲ್ಲಿಗಾದರೂ ಹೋಗ್ಲಿಕ್ಕೆ ಅರ್ಜೆಂಟ್ ಇರುವ ಅವತ್ತು ನೀರು ಬರುದು ನಮಗೆ. ಎಲ್ಲ ಎಲ್ಲ ಬಲ ಜೋರು ಬಿಸಿಲುಂಟು ಇವತ್ತು, ಬಿಸಿಲು.
ಹೌದಾ? ಖುಷಿಯ ನೋಡಿ ಕ್ರಾಫ್ಟ್ ಅದೊಂದು. ಇದು ತರಕಾರಿದಲ್ಲ, ಓ ಧಾನ್ಯ ಧಾನ್ಯ ಉಂಟಲ್ಲ, ಧಾನ್ಯದಲ್ಲಿ ಮಾಡಿ ಕ್ರಾಫ್ಟ್ ಎಲ್ಲ ಮಾಡೋದು ಅಂತ ಹೇಳಿದರೆ ತುಂಬ ಇಷ್ಟ ನೋಡಿ. ಇದು ಯಾವುದ್ರದ್ದು? ಇದು ಧಾನ್ಯದು. ಮತ್ತು ಇದು ನೋಡಿ ಡ್ರೆಸ್ ಮಾಡಿದ್ದಾಳೆ. ಹೌದಾ? ನೀರಿನ ಕೆಲಸ ಒಂದಾಯಿತು. ಹೋಗೋ ಮೊದಲು ನೀರಿನ ಕೆಲಸ ಆದದ್ದೊಂದು ಒಳ್ಳೆಯದಾಯಿತು. ಇಲ್ಲದಿದ್ದರೆ ಸುಮ್ಮನೆ ವೇಸ್ಟ್ ಆಗಿ ಹೋಗ್ತದೆ. ವೇಸ್ಟ್ ಆಗ್ತದೆ, ಮತ್ತು ನೀರಿರೋದಿಲ್ಲ ಅಲ್ಲ. ಎಂಡ ಕೊಡ್ತುಜ ಕೊಡ್ತುಜ ಸಮಿತೆ ಹೋಯ್ತೆ ಉಂಟು ಪರ್ಸದು. ಇನ್ನು ಹೊರಗಡೆ ವಿಡಿಯೋ ನಾನು ಮಾಡುವುದಿಲ್ಲ. ನಾನು ತೋರಿಸಿದ್ದೇನಲ್ಲ, ಹನುಮಾನ್ ದೇವಸ್ಥಾನಕ್ಕೆ ಹೋಗುವುದು, ಹಾಸ್ಪಿಟಲಿಗೆ ಹೋಗುವುದು, ಅದೆಲ್ಲ ಎಂತ ತೋರಿಸೋದಲ್ಲ. ಏನಾದರೂ ಸ್ಪೆಷಲ್ ಇದ್ದರೆ ತೋರಿಸ್ತೇನೆ. ಹೊರಗಡೆ ಏನಾದರೂ ತೋರಿಸುವುದಿದ್ದರೆ, ಇಲ್ಲದಿದ್ದರೆ ಬಂದ ನಂತರ ಕಂಟಿನ್ಯೂ ಮಾಡ್ತೇನೆ. ರೆಡಿಯಾ ಖುಷಿ? ಚಾರ್ಲಿ ಬಾಯ್. ಚಾರ್ಲಿ ಚಾರ್ಲಿ ಇವಾಗ ಅಳ್ತಾನೆ ನೋಡಿ. ನೋಡಿದ್ರ ಅಳುದು? ಬರ್ಪೆ ಬರ್ಪೆ, ಬೇಗ ಬರ್ಪೆ ವಾ. ಚಿರ್ಕೊಳ್ಳು ಸಮಿತಿ ಬಲ ಹೊರ್ತಾಂಡೆ ಬಲ ನಾ ಬಸ್ ಪೋಪುಂಡು ಸಮಿತೆ. ದೇವಸ್ಥಾನಕ್ಕೆಲ್ಲ ಹೋಗಿ ಇವಾಗಷ್ಟೇ ಬಂದದ್ದು ನಾನು. ಹಾಂ, ಬೇಗ ಬಸ್ ಸಿಕ್ಕಿದ ಕಾರಣ ಬೇಗ ಬರಲಿಕ್ಕಾಯಿತು. ಹಾಗೆ ಖುಷಿ ಜೆಪ್ಪು ಮಕ್ಕಳು ಹುಷಾರಿಲ್ಲದಿದ್ದರೆ ಸಹ ಮಲಗಲಿಕ್ಕೆ ಹೇಳುವುದಿಲ್ಲಲ್ಲ, ಅದೊಂದು ದೊಡ್ಡ ಪ್ರಾಬ್ಲಮ್. ಅವಳನ್ನು 2 ದಿವಸದ ಮದ್ದು ಕೊಟ್ಟರು, ಅದು ಕೊಟ್ಟು ನೋಡಿ ಅಂತ ಹೇಳಿದರು. ಹಾಂ, ಬೇಜೆ ಪಕ್ಕ ಜೆಪ್ಪಾಡು ಜ್ವರ ಉಂಡು ಇಜ್ಜದ ಮದ್ದು ಕೊಡುಡ ಕಾರ್ ಸರಿ ಬಾ ಚೆಪ್ಪ. ಹ್ಞೂ ನಕ್ಕೆರಲ್ಲಿ ಹ್ಞೂ ಮಕ್ಕಳ ಪೆಟ್ಟಾಗಬೇಕು. ಫ್ಯಾನ್ ಕರೆಂಟ್ ಇಜ್ಜಿ, ಕರೆಂಟ್. ಇವತ್ತು ಫಸ್ಟಿಗೆ ಅದೇ ಊರಿಗೆ ಹೋಗುವ ಪ್ಲ್ಯಾನಲ್ಲಿದ್ದೆ ನಾನು. ಒಮ್ಮೆ ಹೋಗಿ ನೋಡಿ ಬರುವ ಅಂತ ಇದ್ದೆ ನಾನು, ಅಪ್ಪನನ್ನೊಮ್ಮೆ ನೋಡಿ ಬರುವ ಅಂತ. ಆವಾಗ ಇವಳಿಗೆ ಹುಷಾರಿಲ್ಲದಾಯಿತು ಖುಷಿಗೆ.
ಹಾಗೆ ಮತ್ತು ಹುಷಾರಿಲ್ಲದಾಗ ಹೋದರೆ ಮತ್ತೆ ಸಹ ಜಾಸ್ತಿ ಆಗ್ತದೆ ಗಾಳಿಗೆ. ಇಲ್ಲಿಂದ 3 ಗಂಟೆ ಜರ್ನಿ ಉಂಟು ನಮಗೆ ಅಲ್ಲಿಗೆ 2 ಬಸ್ ಹತ್ತಿ ಹೋಗಬೇಕು. ಹಾಗೆ ಅಪ್ಪ ಹೇಳಿದರು ಬೇಡ ಇವತ್ತು ಬರಬೇಡ ಅಂತ ಹೇಳಿದರು. ನೋಡುವ ಏನಲ್ವ. ಹಾಗೆ ಜಾಸ್ತಿ vlog ಮಾಡಲಿಕ್ಕಿಲ್ಲ ನನಗೆ, ಮಾತಾಡಲಿಕ್ಕೆ ಕೂಡ ಇಂಟ್ರೆಸ್ಟ್ ಇಲ್ಲ. ಮತ್ತೆ ಸಹ ನಾನು vlog ಮಾಡಿದ್ದು ಯಾಕೆಂತ ಹೇಳಿದರೆ ನಾನು ಸ್ವಲ್ಪ ಆ್ಯಕ್ಟಿವ್ ಆಗಿರಲಿ ಅಂತ ಕ್ಯಾಮರಾ ಆನ್ ಮಾಡಿದ್ದಷ್ಟೇ. ಹಾಗೆ ನೋಡುವ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. ಹಾಗೆ ಚಾನಲಿಗೆ ಯಾರಾದರೂ ಹೊಸಬರಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.